ಎಲ್ಲರಿಗೂ ನಮಸ್ಕಾರ, Malnad_Vicharaಕ್ಕೆ ಸ್ವಾಗತ. Shivamogga Dasaraದಲ್ಲಿ ಎಲ್ಲರೂ ಕಾಯ್ತಿದ್ದಂತ ಕ್ಷಣ ಇನ್ನೇನ್ ಸ್ವಲ್ಪ ಟೈಮಲ್ಲಿ ಶುರು ಆಗುತ್ತೆ. ಇದೇ ಆನೆ ಅಂಬಾರಿ ಮೆರವಣಿಗೆಗೋಸ್ಕರ ನಮ್ಮ ಮೂರು ಆನೆಗಳು ತುಂಬಾ ಚೆನ್ನಾಗಿ ರೆಡಿ ಆಗಿದ್ದಾವೆ. ಅದರಲ್ಲೂ ನಮ್ಮ ಸಾಗರ್, ಆ ಚಾಮುಂಡೇಶ್ವರಿ ಹೊತ್ತು ತಿರುಗಲು ರೆಡಿಯಾಗಿರೋ ನಮ್ಮ ಸಾಗರ್ ನೋಡ್ಲಿಕ್ಕೆ ಎರಡು ಕಣ್ ಸಾಲದು. ನಮ್ಮ ಮೂರು ಆನೆಗಳ ಮೇಲೆ ಬಿಡಿಸಿರೋ ಚಿತ್ರಗಳು ಮಾತ್ರ ತುಂಬಾನೇ ಚೆನ್ನಾಗಿ ಮೂಡ್ ಬಂದಿದೆ. ನಮ್ಮ Shivamogga Dasaraದಲ್ಲಿ ನಡೆಯೋ ಈ ಆನೆ ಅಂಬಾರಿ ಮೆರವಣಿಗೆಯಲ್ಲಿ Shivamoggaದ ಜನತೆ ಪ್ರತಿಯೊಬ್ಬರು ಭಾಗವಹಿಸಬೇಕು. ಯಾಕಂದ್ರೆ ಆ ಮೂರು ಆನೆಗಳು ನಮ್ಮ Shivamoggaದ ಕೋಟೆ ಬೀದಿಯಲ್ಲಿ ಹೋಗ್ಬೇಕಾರೆ ನೋಡ್ಲಿಕ್ಕೆ ಅಷ್ಟು ಮೈ ರೋಮಾಂಚನ ಆಗುತ್ತೆ, ಅಂದ್ರೆ ಅಷ್ಟು ಚೆನ್ನಾಗಿರುತ್ತೆ. ದಯಮಾಡಿ ಎಲ್ಲರೂ ಮನೆಯಿಂದ ಹೊರಗಡೆ ಬಂದು, ಇವತ್ತು ಹೆಂಗೂ ರಜಾ ಇರುತ್ತೆ, ಆದಷ್ಟು ವಿಸಿಟ್ ಮಾಡಕ್ ಟ್ರೈ ಮಾಡಿ. Thank you.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ.